ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 4 ಅಂಕದ ಪ್ರಶ್ನೆಗಳು. 69ನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೊದಲನೆಯ ಪದ 22, ಎನ್ನನೇ ಪದ -11 ಮತ್ತು ಮೊದಲ ಎನ್ ಪದಗಳ ಮೊತ್ತ 66 ಆಗಿದೆ. ಹಾಗಾದರೆ ಶ್ರೇಣಿಯಲ್ಲಿನ ಪದಗಳ ಸಂಖ್ಯೆ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯ ಮೊದಲನೆಯ ಪದ ಎ 22, ಎನ್ನನೇ ಪದ, ಸೊ ಇಲ್ಲಿ a n is equal to -11 ಎನ್ನನೇ ಪದ ಮತ್ತು ಮೊದಲ ಎನ್ ಪದಗಳ ಮೊತ್ತ S n is equal to 66 ಆಗಿದೆ. ಸೊ ಇಲ್ಲಿ ಮೊದಲ ಎನ್ ಪದಗಳ ಮೊತ್ತದ ಸೂತ್ರ ಏನ್ ಹೇಳಿ? S n is equal to n by 2 into a plus a n. So ಇಲ್ಲಿ ಎಸ್ ಎನ್ 66 is equal to n by 2 into 22 plus ಎನ್ನನೇ ಪದ -11. So 66 is equal to n by 2. So 22 minus 11 ಎಷ್ಟು ಬರುತ್ತೆ? 11. ಸೊ ಎರಡು ಕಡೆ ಎರಡರಿಂದ ಭಾಗಿಸಿ 132 is equal to 11n ಆಗುತ್ತೆ. N is equal to 132 divided by 11. So n is equal to 11 ಬಂದ್ರೆ 11, ಸೊ 12 ಬರುತ್ತೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಏನಾಯ್ತು? ಈ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ, so n is equal to 12 ಬಂತು. ಸೊ ಈಗ ನಾವು ಎನ್ನನೇ ಪದದ ಸೂತ್ರವನ್ನ ಬಳಸಿ ಸಾಮಾನ್ಯ ವ್ಯತ್ಯಾಸವನ್ನ ಕಂಡುಹಿಡಿಯೋಣ. So n is equal to 12, a 12 minus 11 ಆಗಿದೆ. So a n is equal to a plus n minus 1 into d. So a n minus 11 is equal to 22 plus 12 minus 1 into d. So minus 11 is equal to 22 plus 11d ಆಗುತ್ತೆ. So minus 11 minus 22 is equal to 11d. So minus 11 minus 22 ಏನಾಗುತ್ತೆ? Minus 33 is equal to 11d ಆಗುತ್ತೆ. So d is equal to minus 33 divided by 11. 11 ಒಂದ್ಲೆ 11 ಮೂರ್ಲೆ. So d is equal to minus 3 ಆಗುತ್ತೆ. ಓಕೆ, ಸೊ ಇಲ್ಲಿ ಶ್ರೇಣಿಯಲ್ಲಿನ ಪದಗಳ ಸಂಖ್ಯೆ 12 ಮತ್ತು ಸಾಮಾನ್ಯ ವ್ಯತ್ಯಾಸ -3 ಆಗಿದೆ.